ಪರಸ್ಪರ ಪ್ರೀತಿ ಗೌರವದಿಂದ ಇದ್ದ ಕಾರಣ ಬಡತನದ ಸಂಸಾರ ಅವರಿಗೆ ಅತ್ಯಂತ ತೃಪ್ತಿಯನ್ನು ನೆಮ್ಮದಿಯನ್ನು ಕೊಟ್ಟಿತು. ಒಮ್ಮೊಮ್ಮೆ ವಿಮಲಾಳಿಗೆ ಬೇಸರವಾದಾಗ ಇತರರ ಒಡನಾಟ ಮನಸ್ಸು ಬಯಸುತ್ತಿತ್ತು. ಆದರೆ ಮಾಧವ ಮಾತ್ರ ವಿಮಲಾಳಿಗೆ ಯಾರ ಮನೆಗೂ ಹೋಗಬಾರದೆಂದು, ಯಾರೊಡನೆಯೂ ಹೆಚ್ಚು ಮಾತನಾಡಬಾರದೆಂದು ವಿಧಿಸಿಬಿಟ್ಟಿದ್ದನು. ವಿಮಲಾಳಿಗೆ ಅದು ಅಚ್ಚರಿಯಾಗೇ ಇತ್ತು, ಏಕೆ ಹೀಗೆ ಹೇಳ್ತಾರೆ ಅಂತ. ಅದಕ್ಕೆ ಕಾರಣವಿತ್ತು. ಏನೆಂದರೆ ಮಾಧವನಿಗೆ ಅವನ ಚಿಕ್ಕಪ್ಪನ ಮನೆಯಲ್ಲಿ ಆದ ಕಹಿ ಪ್ರಸಂಗದ ಅನುಭವ ವಿಮಲಾಳನ್ನು ಜನರಿಂದ ಆದಷ್ಟು ದೂರವಿಟ್ಟಿರೋದೇ ಒಳ್ಳೆಯದೆಂದು ಭಾವಿಸುವಂತೆ ಮಾಡಿತು. ಊರಿಗೆ ಬಂದ ದಿನ ಮಾಧವ ವಿಮಲಾಳನ್ನು ಕರೆದುಕೊಂಡು ನೇರವಾಗಿ ಚಿಕ್ಕಪ್ಪನ ಮನೆಗೆ ಹೊರಟನು. ಅವನ ಉದ್ದೇಶವೇನಾಗಿತ್ತೆಂದರೆ, ಮನೆ ಬಹಳ ಗಲೀಜಾಗಿದೆ, ತಕ್ಷಣ ಅಲ್ಲಿಗೆ ಹೊರಟರೆ ತೊಂದರೆಯಾಗುತ್ತೆ, ಆದ್ದರಿಂದ ಒಂದೆರಡು ದಿನಗಳಲ್ಲಿ ಚಿಕ್ಕಪ್ಪನ ಮನೆಯಲ್ಲಿದ್ದು ಹೋದರಾಯಿತು ಅಂತ ಅಂದುಕೊಂಡು ಹೋದಾಗ ಚಿಕ್ಕಪ್ಪ ವಿಮಲಾಳನ್ನು ನೋಡಿ ತಿರಸ್ಕಾರವನ್ನು ತೋರಿಸಲಿಲ್ಲ ಹಾಗೂ ಅತಿಯಾದ ಆದರವನ್ನು ತೋರಿಸಲಿಲ್ಲ. ಒಂದು ರೀತಿಯ ಉದಾಸೀನ ಭಾವವನ್ನು ಹೊಂದಿಯೇ ಇದ್ದಿದ್ದರಿಂದ ಎನ್ನಬಹುದು. ಚಿಕ್ಕಮ್ಮ ಮಾತ್ರ ಬಹಳ ಪ್ರೀತಿಯಿಂದಲೇ ವಿಮಲಾಳನ್ನು ಕರೆದುಕೊಂಡು ಹೋಗಿ ಕಾಫಿಯನ್ನು ಕೊಟ್ಟು ಉಪಚಾರ ಮಾಡಿ ತಿನ್ನಿಸಿದರು. ಮಾಧವ, ಏನೋ ಗುಟ್ಟಾಗಿ ಮದುವೆ ಮಾಡಿಕೊಂಡು ಹೆಂಡತಿಯನ್ನು ಮಾತ್ರ ಕರ್ಕೊಂಡು ಬಂದೆ, ಮದುವೆಗೆ ಕರೆದಿದ್ರೆ ನಾವು ಬರ್ತಿರ್ಲಿಲ್ವೇನೋ? ಆದರೆ ಅಕಸ್ಮಾತಾಗಿ ಅವರ ದೃಷ್ಟಿ ಗಂಡನ ಕಡೆ ತಿರುಗಿದಾಗ ಅವರ ಕೆಂಗಣ್ಣು ಉರಿಮೋರೆ ನೋಡಿ ತಾನಾಡಿದ ಮಾತುಗಳು ಗಂಡನ ಮನಸ್ಸಿಗೆ ಬರಲಿಲ್ಲವೆಂದು ತಿಳಿದು ಪೆಚ್ಚಾದಳು. ಕಡೆಗೆ ಸ್ವಲ್ಪ ಹೊತ್ತಾದ ಮೇಲೆ ಮಾಧವನು ಚಿಕ್ಕಪ್ಪ ವ್ಯಾವಹಾರಿಕವಾಗಿಯೂ ಎಂಬಂತೆ, ಮಾಧವ, ನಿನ್ನ ಮನೆಗೆ ನಮ್ಮ ಮನೆ ಕೆಲಸದ ಆಳನ್ನು ಕಳುಹಿಸಿ ಚೊಕ್ಕಟ ಮಾಡಲು ಹೇಳಲೇ? ಪಾಪ ನಿಮಗೆ ತೊಂದರೆಯಾಗುತ್ತದೆ ಎಂದರು. ಆಗ ಮಾಧವನು ಚಿಕ್ಕಮ್ಮ ಗಂಡನ ಕಡೆ ತಿರುಗಿ, ಈ ದಿನ ಇಲ್ಲೇ ಇರಲಿ, ಏನವಸರ, ನಾಳೆ ಮನೆಯೆಲ್ಲ ಸರಿ ಮಾಡಿಕೊಟ್ಟು ಮೇಲೆ ಹೋಗ್ಲಿ ಎಂದಾಗ ಚಿಕ್ಕಪ್ಪ, ಸರಿ ಸರಿ, ನಿನಗೆ ಏನೂ ತಿಳಿಯೋದಿಲ್ಲ ಕಣೆ, ಈಗ ತಾನೇ ಮದುವೆಯಾಗಿ ಬಂದಿರುವವರು ಸ್ವಾತಂತ್ರ್ಯವಾಗಿ ಓಡಾಡ್ಕೊಂಡಿರೋದಕ್ಕೆ ಆಸೆ ಇಲ್ವೇನೆ? ನಮ್ಮ ಮನೆ ಮಾಧವನ ಮನೆ ವಿಶಾಲವಾಗಿದೆ. ಅವರ ಬಣ್ಣನೆ ಮಾತುಗಳೆಲ್ಲ ಸ್ಪಷ್ಟವಾಗಿ ಅರ್ಥವಾಗುತ್ತಿತ್ತು. ಮಾಧವ ಹಾಗೂ ವಿಮಲಾ ಅವರ ಮನೆಯಲ್ಲಿರುವುದು ಅವರಿಗೆ ಸಮ ಸಮ್ಮತಿವಿಲ್ಲವೆಂಬುದು ತಿಳಿದಾಯಿತು. ಮಾಧವ ಆ ಕ್ಷಣವೇ ವಿಮಲಾಳನ್ನು ಕರೆದುಕೊಂಡು ತನ್ನ ಮನೆಗೆ ಬಂದುಬಿಟ್ಟ. ಯಾವಾಗಲಾದರೂ ಒಮ್ಮೆ ಸೀತಮ್ಮ ಬಂದು ಅವಳ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಹೋಗ್ತಿದ್ರು. ಮಕ್ಕಳ ಕೈಯಲ್ಲಿ ಹಾಗಾಗಿ ತಿಂಡಿ, ಹಪ್ಪಳ, ಉಪ್ಪಿನಕಾಯಿ ಕಳುಹಿಸಿಕೊಡ್ತಿದ್ರು. ಆದರೆ ವಿಮಲಾಳನ್ನು ತಮ್ಮ ಮನೆಗೆ ಕರೆದೊಯ್ಯುವ ಧೈರ್ಯ ಮಾಡಿರಲಿಲ್ಲ. ಏಕೆಂದರೆ ಅವರಿಗೆ ಗಂಡನ ಮನಸ್ಸು ತಿಳಿದಿತ್ತು, ವಿಮಲಾ ತಮ್ಮ ಮನೆಗೆ ಬರುವುದು ಇಷ್ಟವಿಲ್ಲವೆಂಬುದು.
ಅಂತೂ ಹೇಗೋ ದಿನಗಳುರುಳಿ ವರ್ಷವಾಯಿತು. ಹಾಗಾಗಿ ರುಕ್ಮಿಣಿಯಿಂದ ಪತ್ರಗಳು ಬರುತ್ತಿತ್ತು. ಸುಭದ್ರಮ್ಮ ಮನೆಯಲ್ಲಿ ಕಟ್ಟಾಜ್ಞೆ ಮಾಡಿಬಿಟ್ಟಿದ್ರಂತೆ, ಮರೆತು ಕೂಡ ವಿಮಲಾಳ ಹೆಸರು ಎತ್ತಬಾರದು, ಅವಳು ನಮ್ಮ ಪಾಲಿಗೆ ಸತ್ತು ಹೋದಳು ಎಂಬುದಾಗಿ ಪಾರ್ವತಮ್ಮನು ಎದುರಿನಲ್ಲಿ ಬೈದರಂತೆ. ಇದೆಲ್ಲಕ್ಕೂ ಮೂಲ ನೀವೇ ಎಂದು ಪಾರ್ವತಮ್ಮನನ್ನು ಸುಭದ್ರಮ್ಮ ಬೈದರೆ ಆಕೆ, ನೀವು ಸರಿಯಾಗಿದ್ರೆ ಅವಳ್ಯಾಕೆ ಓಡಿ ಹೋಗ್ತಿದ್ಲು ಎಂದು ಆಕೆ ಅಂದ್ರಂತೆ. ಒಟ್ನಲ್ಲಿ ಅವರಿಬ್ಬರು ಈಗ ಪರಸ್ಪರ ದ್ವೇಷವನ್ನು ಸಾಧಿಸತೊಡಗಿದ್ದಾರೆ ಅಂತ ಬರೆದು, ಈಗ ಹೇಮಾಳ ಮದುವೆ ಸವನೂರು ಕೃಷ್ಣಪ್ಪನವರ ಮಗ ರಾಮಸ್ವಾಮಿಯೊಡನೆ ನಿಶ್ಚಯವಾಗಿದೆ ಎಂದು ತಿಳಿಸಿದ್ಲು. ಅಂತೂ ರುಕ್ಮಿಣಿಯ ಕಾಗದದಿಂದ ಊರಿನ ವಿಷಯ ತಿಳಿಯುತ್ತಿತ್ತು. ಒಂದು ದಿನ ಮಾಧವನು ಊಟಕ್ಕೆ ಮನೆಗೆ ಬಂದಾಗ ಮುಖ ಕಳೆಗೊಂದಿತ್ತು. ವಿಮಲಾ ಕೇಳಲು ಹಿಂಜರಿಯುತ್ತಾ, ಮುಖ ಯಾಕೆ ಒಂದು ಥರ ಇದೆಯಲ್ಲ ಎಂದಾಗ, ನೋಡು ವಿಮಲಾ, ರಾಂಪುರದಲ್ಲಿ ಕಲಾರ ಹುಬ್ಬಿ ಬಿಟ್ಟಿದೆಯಂತೆ. ಕಂಟಿ ಬಹಳ ನರಳುತ್ತಾ ಇದ್ದಾನೆ. ಅವನ ಮನೆಯವರೆಲ್ಲ ಕಾಯಿಲೆಗೆ ಸಿಕ್ಕಿಕೊಂಡಿದ್ದಾರಂತೆ. ಅಂಗಡಿಯಲ್ಲಿ ತಿಳಿಯಿತು. ನನಗೆ ತುಂಬ ಬೇಜಾರಾಗಿ ಬಿಟ್ಟಿದೆ. ನನಗೆ ಕಂಟಿ ಗೊತ್ತಲ್ಲ? ಹೋ, ಗೊತ್ತಿಲ್ಲದೆ ಏನು, ಪಾಪ ಹಿಂದೆ ನಮಗೋಸ್ಕರ ಎಷ್ಟು ಒದ್ದಾಡಿದ್ರು. ಅದು ಅಲ್ಲದೆ ನಮ್ಮ ಮದುವೆಗೂ ಬಂದಿದ್ರಲ್ಲ. ಅದು ಸರಿ, ಅವರು ಸತ್ಯಾಪುರದವರು ತಾನೇ? ಅಲ್ಲಿಂದ ರಾಮಪುರಕ್ಕೆ ಯಾಕೆ ಹೋದ್ರು? ರಾಂಪುರಕ್ಕೆ ಅವನ ಹೆಂಡತಿಯನ್ನು ಹೆರಿಗೆಗಾಗಿ ಬಿಟ್ಟಿದ್ದ. ಮಗುವಾಗಿ ಹದಿನೈದು ದಿನಗಳಾಗಿತ್ತು. ರಜಾ ಸಿಕ್ಕಿದ ಹೋಗೋದಕ್ಕೆ ಆಗಿರಲಿಲ್ಲವಂತೆ. ಇದ್ದಕ್ಕಿದ್ದಂತೆ ಹೆಂಡತಿಗೆ ಸೀರಿಯಸ್, ತಕ್ಷಣ ಬರಬೇಕೆನ್ನುವ ಟೆಲಿಗ್ರಾಮ್ ತಲುಪಿತಂತೆ. ಹೆಂಡತಿ ಕಾಲರದಿಂದ ನರಳುತ್ತಿದ್ಲು. ಅವನಿಗೂ ಗ್ರಹಚಾರ ಒದಗಿತು ಅಂತ ಕಾಣುತ್ತೆ. ಹಾಗಾದರೆ ನೀವು ಹೋಗಿ ನೋಡೋದಿಲ್ವೇ? ಅದು ಸರಿ, ಹೋಗಲೇಬೇಕು ಅನ್ನು. ಆದರೆ ಇಲ್ಲಿ ನಿನಗೆ ಹುಷಾರಿಲ್ಲ, ವಾಂತಿ ತಲೆಸುತ್ತು ಅಂತ ಊಟ ಬಿಟ್ಟು ಮಲಗಿಬಿಟ್ಟಿದೆಯಲ್ಲ. ನಾನು ಹೋದರೆ ಇಲ್ಲಿ ನೋಡೋರ್ಯಾರು? ಆ ಮಾತಿಗೆ ವಿಮಲ ನಸುನಕ್ಕು, ಅಯ್ಯೋ ಬಿಡಿ, ಅದೆಲ್ಲ ಸಹಜವಾದದ್ದು, ಏನು ತೊಂದರೆ ಇಲ್ಲ. ಆ ಮಾತಿಗೆ ಮಾಧವ ಸಿಡುಕುತ್ತಾ, ಸರಿ ಸರಿ, ನಿನಗೆ ತಮಾಷೆ, ಕಾಯಿಲೆ ಅಂದರೆ ಸಹಜ ಅಂತೀಯಲ್ಲ ಎಂದನು. ಅವನ ಕೋಪ ನೋಡಿ ವಿಮಲ ನಗುತ್ತಾ, ಮಹಾರಾಯರೇ, ನಾನು ಹುಡುಗಾಟ ಮಾಡ್ತಾ ಇಲ್ಲ. ಇನ್ನಾರು ತಿಂಗಳಿಗೆ ನೀವು. ಅವಳ ಮಾತು ನಿಲ್ಲಿಸಿ ನಾಚಿಕೆಯಿಂದ ತಲೆ ತಗ್ಗಿಸಿದಾಗ ಮಾಧವ ಹತ್ತಿರ ಬಂದು ಅವಳ ಮುಖವನ್ನು ಮೇಲಕ್ಕೆತ್ತಿ, ಹ್ಞೂ ಹೇಳು, ಇನ್ನಾರು ತಿಂಗಳಿಗೇನು ತಂದೆ ಆಗ್ತೀರಾ ಎಂದು ಹೇಳಿ ಅವನ ಕೈಯಿಂದ ತಪ್ಪಿಸಿಕೊಂಡು ಓಡಿದಳು. ರಾಮಪುರವನ್ನು ತಲುಪಿದಾಗ ಮಾಧವನು ತಾನು ಅಷ್ಟು ಕ್ರೂರ ದೃಶ್ಯವನ್ನು ನೋಡುತ್ತೇನೆಂದು ಭಾವಿಸಿರಲಿಲ್ಲ. ಅವನು ಊರು ತಲುಪಿದಾಗ ಅವನ ಪ್ರೀತಿ ಪಾತ್ರ ಕಂಟಿ ಕೊನೆ ಉಸಿರೆಳೆಯುತ್ತಿದ್ದ. ಅವನ ಹೆಂಡತಿ ಅವನಿಗಿಂತ ಮುಂದೆ ಹೊರಟು ಸ್ವರ್ಗದಲ್ಲಿ ಅವನಿಗಾಗಿ ದಾರಿ ಕಾಯುತ್ತಿದ್ಲು. ಕಂಟಿಯ ಅತ್ತೆ ಮಾವಂದಿರು ಗೋಳು ಅಸಾಧ್ಯ. ತಾಯಿ ಸತ್ತರೂ ಆ ಸಣ್ಣ ಮಗುವು ಉಳಿದಿದ್ದು ಎಲ್ಲರಿಗೂ ಆಶ್ಚರ್ಯ.
ಆಯಸ್ಸು ಗಟ್ಟಿಯಾಗಿದ್ದುದರಿಂದಲೇ ಮಗು ಉಳಿದು ತಾಯಿ ಸತ್ತಿತು. ಆದರೆ ಆ ಸಣ್ಣ ಮಗುವನ್ನು ಇಟ್ಕೊಂಡು ಆ ಅಜ್ಜಿ ಮಗಳನ್ನು ಅಳಿಯನನ್ನು ನೋಡಿ ಗೋಳಾಡುವ ದೃಶ್ಯವಂತೂ ಭಯಂಕರವಾಗಿತ್ತು. ಅಂತೂ ಅವರನ್ನೆಲ್ಲ ಸಮಾಧಾನಪಡಿಸಿ ಕಂಟಿಯ ಅಪಾರ ಕ್ರಿಯೆಗಳನ್ನೆಲ್ಲ ಮುಗಿಸಿದಾಗ ಮಾಧವನಿಗೆ ಅತೀವ ದಣಿವಾಗಿತ್ತು. ಅದು ಅಲ್ಲದೆ ಸುತ್ತಮುತ್ತಲೂ ಎಷ್ಟೋ ಜನರಿಗೆ ಉಪಚಾರ ಒದಗಿಸಲು ನಿಂತೇ ಬಿಟ್ಟನು. ಡಾಕ್ಟರನ್ನು ಕರೆತರುವುದು, ಔಷಧಿ ಕೊಡಿಸೋದು, ಸ್ವತಃ ತಾನೇ ಅವರುಗಳ ಉಪಚಾರಕ್ಕೆ ನಿಲ್ಲೋದು. ಹೀಗೆ ಹಗಲು ರಾತ್ರಿ ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕವಾದೆಂದೆನಿಸಿತು. ಏಕೆಂದರೆ ಆರೋಗ್ಯ ಇಲಾಖೆಯವರು ಬಹಳ ಮುತುವರ್ಜಿಯಿಂದ ಶ್ರಮಪಟ್ಟ ಫಲವಾಗಿ ಕಾಲರ ತಹಬದಿಗೆ ಬಂತು. ಅಂತೂ ಮಾಧವ ಊರಿಗೆ ಹಿಂತಿರುಗಿದಾಗ ಅವನ ಗುರುತು ಸಿಗದಷ್ಟು ಬದಲಾಗಿ ಹೋಗಿದ್ದ. ಮುಖ ತುಂಬ ಕೂದಲು ಬೆಳೆದು ಕಪ್ಪಾಗಿತ್ತು. ಮೈ ಸೊರಗಿದಂತೆ ಕಾಣುತ್ತಿತ್ತು. ಆದರೂ ಮುಖದಲ್ಲಿ ಒಂದು ವಿಧದ ಪ್ರಶಾಂತ ಕಳೆ ಇತ್ತು. ಆದರೆ ಈ ಎಲ್ಲ ಸೇವೆಗೆ ಸಿಕ್ಕಿ ಪ್ರತಿಫಲವೇನೆಂದರೆ ಕೆಲಸಕ್ಕೆ ಕಳೆದುಕೊಂಡಿದ್ದು ಮಾತ್ರ. ಮಾಧವ ಕೆಲಸ ಮಾಡುತ್ತಿದ್ದ ಅಂಗಡಿಯ ಯಜಮಾನ ಮಾಧವನಿಗೆ ಎಚ್ಚರಿಕೆ ಕೊಡುತ್ತಾ, ನೀವು ಹೀಗೆ ಹದಿನೈದು ಇಪ್ಪತ್ತು ದಿನಗಳು ಬಿಟ್ಟು ಹೋದರೆ ನಮಗೆ ತೊಂದರೆಯಾಗುತ್ತೆ. ಇನ್ನೊಮ್ಮೆ ಹೀಗೆ ಮಾಡಿದ್ರೆ ನಿಮ್ಮನ್ನು ಕೆಲಸದಿಂದಲೇ ತೆಗೆದು ಹಾಕಬೇಕಾಗುತ್ತೆ. ಮಾಧವನು ಅಂಗಡಿಯ ಯಜಮಾನರಿಗೆ ತಾನು ನುಡಿದ ಹೃದಯದ ಕಲಕುವ ದೃಶ್ಯವನ್ನು ವರ್ಣಿಸಿ, ಅಂತಹ ಕಷ್ಟ ಸ್ಥಿತಿಯಲ್ಲಿ ಇರುವವನನ್ನು ಬಿಟ್ಟು ಬರಲು ಸಾಧ್ಯವಾಗಲಿಲ್ಲ, ದಯವಿಟ್ಟು ನಾನು ಪಟ್ಟ ಶ್ರಮದ ಬಗ್ಗೆ ಯೋಚಿಸಿ ಎಂದು ಎಷ್ಟೇ ಕೇಳಿದರೂ ಕೇಳದೆ, ನೀವು ಮತ್ತೆ ಮತ್ತೆ ಕೆಲಸಕ್ಕೆ ಗೈರು ಹಾಜರಾಗೋದಿಲ್ಲ ಎನ್ನುವುದಕ್ಕೆ ಗ್ಯಾರಂಟಿ ಏನು ಎಂದು ಗದರಿದರು. ಆಗ ಮಾಧವನು, ನಾನು ಹಾಗೆಲ್ಲ ಗ್ಯಾರಂಟಿ ಕೊಡಲು ಸಾಧ್ಯವಿಲ್ಲ. ಒಂದು ವೇಳೆ ಮತ್ತೆ ನಾನು ಮತ್ತೊಬ್ಬರ ಕಷ್ಟಕ್ಕೆ ಓಡೋಗುವ ಸಂದರ್ಭ ಹೋಗಬೇಕಾಗುತ್ತದೆ ಎಂದು ತನ್ನ ಖಚಿತವಾದ ಅಭಿಪ್ರಾಯವನ್ನು ತಿಳಿಸಿದಾಗ, ಹಾಗಾದರೆ ನಾನು ಖಚಿತವಾದ ಅಭಿಪ್ರಾಯ ಹೇಳ್ತೇನೆ, ನೀನು ಜನಸೇವೆ ಮಾಡ್ತಾ ಇರು, ನಾಳೆ ನಿನ್ನ ಜೀವನ ನಿರ್ವಹಣೆ ಅವರೇ ಮಾಡ್ತಾರೆ, ಈಗ ನಾನು ನಿನ್ನನ್ನು ಕೆಲಸದಿಂದ ತೆಗೆದು ಹಾಕ್ತೇನೆ ಎಂದು ವ್ಯಂಗ್ಯ ಮಾತುಗಳನ್ನಾಡಿ ನೀನಿನ್ನು ಹೋಗ್ಬೋದು ಎಂದು ಹೇಳಿಬಿಟ್ರು. ಮಾಧವನಿಗೆ ಎಲ್ಲೂ ಕೆಲಸ ಸಿಗಲಿಲ್ಲ. ಅವನು ಜನಸೇವೆಗೆಂದೇ ಅಂಗಡಿಗೆ ಸರಿಯಾಗಿ ಬರೋದಿಲ್ಲ ಎಂಬ ವಿಷಯ ಒಬ್ಬರಿಂದ ಒಬ್ಬೊಬ್ಬರಿಗೆ ತಿಳಿದು ಯಾರೂ ಅವನನ್ನು ಕೆಲಸಕ್ಕೆ ಸೇರಿಸಿಕೊಳ್ಳಲು ಒಪ್ಪಲಿಲ್ಲ. ಮಾಧವನ ಮನಸ್ಸಿಗೆ ಬಹಳ ನೋವಾಯಿತು. ಏಕೆ ಜನ ಇಷ್ಟು ನನ್ನ ಬಗ್ಗೆ ಕಠಿಣವಾಗಿ ವರ್ತಿಸ್ತಾರೆ? ಹಾಗಾದರೆ ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸೋದು ತಪ್ಪೇ ಎಂದು ನೊಂದುಕೊಂಡನು. ಅವನ ಬಳಿ ಹಣವಿದ್ದಾಗ ಅವನಿಂದ ಸಹಾಯ ಪಡೆದವರು ಈಗ ಕಂಡು ಕಾಣದವರಂತೆ ಮುಖ ತಪ್ಪಿಸಿ ಓಡಾಡಿಕೊಂಡತೊಡಗಿದರು. ಆದರೆ ದೇವರು ಮಾಧವನ ಪಾಲಿಗೆ ಇದ್ದ ಎನ್ನುವ ಹಾಗೆ ರಾಮರಾಜರವರು ಮದುವೆಯಲ್ಲಿ ಉಡುಗೊರೆ ಎಂದು ಕೊಟ್ಟ ಹಣ ಲಕೋಟೆಯಲ್ಲಿ ಭದ್ರವಾಗಿತ್ತು. ಅದು ಈಗ ಅವರ ಪಾಲಿಗೆ ಕೆಲಸ ಸಿಗೋವರೆಗೂ ಆ ಹಣದಲ್ಲಿ ಕಾಲ ತಳ್ಳಿದರಾಯಿತು ಎಂದು ವಿಮಲಾ ಸಮಾಧಾನ ಹೇಳಿದ್ಲು. ಮಾಧವ ಊರಲ್ಲಿ ಕೆಲಸ ಸಿಗದೆ ನಗರದಲ್ಲಿ ಸಿಗಬಹುದೆಂಬ ಆಸೆಯಿಂದ ನಗರಕ್ಕೆ ಹೊರಟನು. ನಗರದಿಂದ ತಿರುಗಿದಾಗ ಮಾಧವನ ತನುಮನ ಬಹಳ ಸಂತಸಪೂರಿತವಾಗಿತ್ತು. ವಿಮಲಾ ಮನೆಗೆ ಬರುತ್ತಲೇ, ವಿಮಲಾ ವಿಮಲಾ, ನಗರದಲ್ಲಿ ಸಮಾಜ ಸೇವಕರ್ತರ ಸಮಾವೇಶ ಇತ್ತು. ದೇಶ ಸೇವೆ ಮಾಡುವ ಉದ್ದೇಶವುಳ್ಳ ಯುವಕ ಯುವತಿಯರನ್ನು ಸಂಘಟಿಸಿ ಕುಗ್ರಾಮಗಳಲ್ಲಿ ಜನರ ಶೋಚನೀಯ ಸ್ಥಿತಿಯಲ್ಲಿ ಮಾರ್ಪಾಡು ತಂದು ಅವರಿಗೆ ಜನಜೀವನವನ್ನು ದಾರಿ ತೋರಿಸುವ ಹಾಗೆ ಬಗ್ಗೆ ತರಬೇತಿ ನೀಡುವ ಕೇಂದ್ರಗಳನ್ನು ಸ್ಥಾಪಿಸುತ್ತಿದ್ದಾರಂತೆ. ಅಲ್ಲಿ ಇಷ್ಟಪಟ್ಟರೆ ಸದಸ್ಯರಾಗಬಹುದೆಂದು ಹೇಳಿದ್ರು ಎಂದು ಹೇಳುತ್ತಾ, ನನಗಂತೂ ನಿನ್ನ ನೆನಪು ಅಡ್ಡ ಬರದಿದ್ರೆ ನಾನು ಇಷ್ಟೊತ್ತಿಗಾಗಲೇ ಅವರ ಜೊತೆ ಹೊರಟು ಬಿಡ್ತಿದ್ದೆ. ಆದರೆ ಮಾಧವ ಖಿನ್ನ ಧ್ವನಿಯಿಂದ ಹೇಳಿದ ಮಾತನ್ನು ಕೇಳಿ ವಿಮಲಾ, ಓಹೋ, ಅಂತೂ ನಾನೊಬ್ಬಳು ನಿಮ್ಮ ಈ ಪವಿತ್ರ ಉದ್ದೇಶಕ್ಕೆ ಅಡ್ಡಿ ಅಂತ ತಾನೇ ನೀವು ಕೊರಗ್ತಿರೋದು. ಆದರೆ ನಾನು ಅಡ್ಡಿ ಬರೋದಿಲ್ಲ ಮಹಾಶಯರೇ, ಈಗಲೂ ನಿಮಗೆ ಮನಸ್ಸಿದ್ರೆ ಹೊರಡಬಹುದು ಎಂದು ತಮಾಷೆ ಎನ್ನುವಂತೆ ಹೇಳಿದ್ಲು. ಆದರೆ ಮಾಧವನ ಮನಸ್ಸು ಅವಳ ಮಾತಿನ ಕಡೆಗೆ ಗಮನವಿಲ್ಲದಷ್ಟು ಅವನು ನಗರದಲ್ಲಿ ಕೇಳಿದ ಭಾಷಣದ ಮಾತುಗಳಲ್ಲೇ ಲೀನವಾಗಿದ್ದ. ವಿಮಲಾ, ನನಗೆ ಎಷ್ಟೇ ಆಸೆ ಇದ್ದರೂ ನಾನು ಹೀಗೆ ಹೋಗಲು ಸಾಧ್ಯ? ಈ ಸ್ಥಿತಿಯಲ್ಲಿ ನಿನ್ನನ್ನು ಒಂಟಿಯಾಗಿ ಯಾರ ಆಶ್ರಯದಲ್ಲಿ ಬಿಟ್ಟು ಹೋಗಲಿ? ನೋಡೋಣ, ಇನ್ನು ಮುಂದೆ ಯಾರಾದರೂ ನಿನ್ನನ್ನು ನೋಡಿಕೊಳ್ತಾಳೆ ಎಂಬ ನೆರವು ನೀಡಿದ್ರೆ ನಾನು ಹೋಗುವ ಏರ್ಪಾಡು ಮಾಡ್ಕೊಳ್ತೇನೆ. ಸದ್ಯಕ್ಕೆ ಈ ಮಾತು ನಿಲ್ಲಿಸೋಣ ಎಂದು ನಿರಾಶಾಭಾವದಿಂದ ನುಡಿದು ಸುಮ್ಮನಾದನು. ವಿಮಲಾಳಿಗೆ ಗಂಡನ ಮನಸ್ಸು ಚೆನ್ನಾಗಿ ಅರ್ಥವಾಗಿತ್ತು. ಆದರೆ ತಾನೇನು ಮಾಡಲು ಸಾಧ್ಯ? ಅಂತೂ ಹಾಗೋ ಹೀಗೋ ದಿನಗಳು ಉರುಳಿತು. ವಿಮಲಾಳು ಈಗ ಆರು ತಿಂಗಳ ಗರ್ಭಿಣಿ. ಯಾವಾಗಲೂ ಸುಸ್ತು, ಸಂಕಟ. ಕಡೆಗೆ ಸೀತಮ್ಮನ ಸಲಹೆ ಮೇರೆಗೆ ಡಾಕ್ಟರ್ ಬಳಿ ಪರೀಕ್ಷೆ ಮಾಡಿಸಿ ಬಂದಾಗ ವಿಮಲಾ ಬಹಳ ದುರ್ಬಲಳಾಗಿರೋದ್ರಿಂದ ಅವಳ ನಿಶಕ್ತಿ ಹೋಗಲಾಡಿಸಲು ಪೌಷ್ಟಿಕವಾದ ಆಹಾರ, ಹಣ್ಣು, ಹಾಲು ಸೇವಿಸಲು ಹೇಳಿದ್ರು. ಹಾಗೆ ಮಾತ್ರೆಗಳನ್ನು ಕೊಟ್ಟು ಮತ್ತೆ ಒಂದು ಪರೀಕ್ಷೆ ಮಾಡಿಸಿಕೊಳ್ಳಲು ಹೇಳಿದ್ರು. ಆದರೆ ಡಾಕ್ಟರ್ ಹೇಳಿದಂತೆ ನಡೆಯಲು ಅವರಿಗೆ ಹಣದ ಕೊರತೆಯಿಂದ ಸಾಧ್ಯವಾಗಲಿಲ್ಲ. ವಿಮಲಾಳಿಗೆ ದಿನದಿಂದ ದಿನಕ್ಕೆ ನಿಶಕ್ತಿ ಹೆಚ್ಚಾಗುತ್ತಾ ಬಂತು. ಅದೊಂದು ದಿನ ರಮೇಶ ಬಹಳ ಗಾಬರಿಯಿಂದ ಮಾಧವನನ್ನು ನೋಡಲು ಮನೆಗೆ ಬಂದನು. ಅವನ ಹೇಳಿದ ವಿಷಯಗಳೆಲ್ಲ ಮಾಧವ ಹಾಗೂ ವಿಮಲಾಳಿಗೆ ಬಹಳ ಘಾಸಿ ಉಂಟು ಮಾಡಿತು. ವಿಷಯವೇನೆಂದರೆ, ರಮೇಶನ ಊರಿನ ಸುತ್ತಮುತ್ತಲು ಹಳ್ಳಿಗಳೆಲ್ಲ ಪ್ರವಾಹದಲ್ಲಿ ಸಿಲುಕಿ ರಾತ್ರಿ ಹಗಲೆನ್ನದೆ ಬಿರುಗಾಳಿಯಿಂದ ಕೂಡಿದ ಮಳೆಯಿಂದಾಗಿ ಜನರ ಜೀವನ ವರ್ಣಿಸಲು ಅಸಾಧ್ಯವಾದ ಕಷ್ಟ ಪರಂಪರೆಯನ್ನೇ ಎದುರಿಸುತ್ತಿದ್ದಾರೆ. ಅನ್ನ ನೀರಿಲ್ಲದೆ, ಇರಲು ಸೂರಿಲ್ಲದೆ ಆ ಮಳೆಯಲ್ಲಿ ಅವರ ಪಾಡು ಪಡುವ ಪಾಡು ಹೇಳುತ್ತೀರದು. ಇವೆಲ್ಲವನ್ನು ಕೇಳಿ ಅವರಿಬ್ಬರೂ ತಮ್ಮ ಕಣ್ಣೀರನ್ನು ನಿಯಂತ್ರಿಸಲು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಮಾಧವ ವಿಮಲಾಳನ್ನು ಕುರಿತು, ವಿಮಲಾ, ನನಗೆ ಈಗ ನನ್ನ ಕಣ್ಣೆದುರಿಗೆ ಆ ದುರಂತದ ದೃಶ್ಯಗಳೆಲ್ಲ ಕದಲತೊಡಗಿದೆ. ನನಗೆ ಈ ಕ್ಷಣವೇ ಅಲ್ಲಿಗೆ ಹೋಗಿ ಅವರ ಕಷ್ಟದಲ್ಲಿ ಭಾಗಿಯಾಗಿ ನನ್ನ ಕೈಲಾದಷ್ಟು ಅವರಿಗೆ ಸಹಾಯ ಮಾಡಲು ನನ್ನ ಹೃದಯ ಹಂಬಲಿಸುತ್ತಾ ಇದೆ. ಈಗ ಇದಕ್ಕೆ ಏನು ಮಾಡಲೆಂದು ನೀನೇ ನನಗೆ ಸಲಹೆ ಕೊಡು ಎಂದು ಆರ್ತನಾಗಿ ಕೇಳಿದ. ವಿಮಲಾಳಿಗೆ ದುಃಖ ತಡೆಯದೆ, ನನ್ನ ಪತಿಯನ್ನು ಕುರಿತು ನೀವು ನನ್ನ ಬಗ್ಗೆ ಯೋಚಿಸದೆ ಈ ಕ್ಷಣವೇ ರಮೇಶಣ್ಣನ ಜೊತೆಗೆ ಹೊರಡ್ರಿ. ಈ ಕಷ್ಟ ಕಾಲದಲ್ಲಿ ಸಹಾಯ ಮಾಡದೆ ನಮ್ಮ ಸ್ವಾರ್ಥವನ್ನೇ ನಾವು ನೋಡಿದ್ರೆ ಅದು ಮಾನವತ್ವ ಎನಿಸದು. ದೇವರಿದ್ದಾನೆ, ಹೇಗೋ ನಮ್ಮನ್ನು ರಕ್ಷಿಸುತ್ತಾನೆ, ಹೋಗಿ ಬನ್ನಿ ಎಂದು ತಾನೇ ಮಾಧವನನ್ನು ಕಳುಹಿಸಲು ಮುಂದಾದ್ಲು. ಮಾಧವನು ರಮೇಶನ ಪ್ರವಾಹ ಪೀಡಿತ ಊರಿಗೆ ಹೋಗಿ ಇಂದಿಗೆ ಒಂದು ತಿಂಗಳಾಯಿತು. ಮೊದಮೊದಲು ಕಾಗದಗಳು ಬರುತ್ತಿದ್ದವು. ಕಡೆ ಕಡೆಗೆ ಅಪರೂಪವಾಗಿ ನಿಂತೇ ಹೋಯಿತು. ಹೀಗೆಯೇ ಒಂದು ತಿಂಗಳು ಎರಡು ಮೂರು ಕಳೆಯಿತು. ಮಾಧವನ ಸುದ್ದಿಯೇ ತಿಳಿಯಲಿಲ್ಲ. ವಿಮಲಾ ಮೊದಲೇ ನಿಶ್ಶಕ್ತಿಯಿಂದ ಬಳಲುತ್ತಿದ್ದಳು. ಈಗ ಕೊರಗು ಹೆಚ್ಚಿಕೊಂಡು ಹಾಸಿಗೆ ಹಿಡಿಯುವ ಸ್ಥಿತಿಗೆ ಬಂದಳು. ಅವಳಿಗೆ ಸಾಂತ್ವನ ಹೇಳಲು ಈರಮ್ಮ ಮಾಧವನ ಚಿಕ್ಕಂದಿನಿಂದಲೂ ಬಲ್ಲ ಕೆಲಸದಾಕೆ. ಸೀತಮ್ಮ ಹಾಗೂ ಈರಮ್ಮ ಇಬ್ಬಳು ಕಷ್ಟದಲ್ಲಿ ಧೈರ್ಯ ತುಂಬಿ ಅವಳ ಉದರ ಪೋಷಣೆಯ ಭಾರವನ್ನು ಅವರಿಬ್ಬರೂ ಹೊರದಿದ್ದರೆ ಅವಳ ದರಿದ್ರದ ಹೊಡೆತವನ್ನು ತಾಳಲಾರದೆ ಉಪವಾಸದಿಂದ ಕಡೆ ಉಸಿರನ್ನು ಎಳೆಯಬೇಕಾಗುತ್ತಿತ್ತು. ಇಂತಹ ಉದಾರ ಹೃದಯಗಳು ಇರುವುದರಿಂದನೇ ಮಾನವೀಯತೆ ಈ ಸಮಾಜದಲ್ಲಿ ನಶಿಸಿಲ್ಲ. ಇದೇ ಸಮಾಜದಲ್ಲಿ ಅಂಚೆಯಲ್ಲಿ ಒಂದು ಲಕೋಟೆ ಬಂದು ಸೇರಿತು. ಅದು ಸುಬ್ಬಣ್ಣನವರು ತಮ್ಮ ಆಸ್ತಿಯಲ್ಲಿ ಅರ್ಧದಷ್ಟು ವಿಮಲಾಳ ಹೆಸರಿಗೆ ಬರೆದು ಉಳಿದಿರುವುದನ್ನು ಅನಾಥಾಲಯಕ್ಕೆ ದಾನ ಮಾಡಿ ಬಿಟ್ಟಿದ್ರು. ತನ್ನ ಹೆಸರಿಗೆ ಬರೆದ ಉಯ್ಯಾಲೆಯನ್ನು ನೋಡಿ ಸುಬ್ಬಣ್ಣನವರು ತನ್ನನ್ನು ಮಗಳಿಗಿಂತ ಹೆಚ್ಚಾಗಿ ಪ್ರೀತಿಸಿ ಕಷ್ಟಕಾಲಕ್ಕೆ ಉಪಕಾರ ಮಾಡಿದುದನ್ನು ನೆನೆದು ವಿಮಲಾಳ ಕಣ್ಣಿನಿಂದ ಕೃತಜ್ಞತೆಯ ನೀರಿನ ಬಿಂದುಗಳು ಉದುರಿದವು. ಈ ವಿಷಯವನ್ನು ಸೀತಮ್ಮನವರಿಗೆ ತಿಳಿಸಿ ಅದನ್ನು ಸೀತಮ್ಮನವರ ಪತಿ ಸೂರಪ್ಪನವರಿಗೆ ತಿಳಿಸೋಣವೇ ಎಂದಾಗ ಸೀತಮ್ಮ ಬಲವಾಗಿ ವಿರೋಧಿಸುತ್ತಾ, ವಿಮಲಾ, ನೀನು ನನಗೆ ನೀನು ನಿನಗೆ ಸುಬ್ಬು ಮಾವ ಕೊಟ್ಟ ಆಸ್ತಿಯ ವಿಷಯ ತಿಳಿಸಬೇಡ. ನಾನು ನನ್ನ ಗಂಡನ ಬಗ್ಗೆ ಈ ರೀತಿ ಹೇಳ್ತೇನೆ ಎಂದು ನಿನಗೆ ಆಶ್ಚರ್ಯವಾಗಬಹುದು. ಅವರು ಸ್ವಲ್ಪ ದುರಾಸೆಯ ಸ್ವಭಾವದವರು. ನಿನ್ನ ಗಂಡ ಮಾಧವನ ಬಳಿ ನಯವಂಚನೆಯಿಂದ ಮಾಧವನ ಅವನ ತಮ್ಮನ ಆಸ್ತಿಯನ್ನೆಲ್ಲ ಮೋಸದಿಂದ ತಮ್ಮ ಹೆಸರಿಗೆ ಮಾಡಿಕೊಂಡ್ರು. ಇನ್ನು ನಿನ್ನ ಆಸ್ತಿಯ ವಿಷಯ ತಿಳಿದ್ರೆ ನಿನಗೂ ಸಹ ಮರಳು ಮಾತಿನಿಂದ ನಿನ್ನನ್ನು ಒಪ್ಪಿಸಿ ಆಸ್ತಿಯನ್ನು ದೋಚುವುದರಲ್ಲಿ ಸಂಶಯವೇ ಇಲ್ಲ.
ಅವರ ಮಾತುಗಳನ್ನು ಕೇಳಿ ವಿಮಲ ಆಶ್ಚರ್ಯದಿಂದ, ಇದೇನು ನನ್ನ ಗಂಡ ತಾವೇ ಸ್ವ ಇಚ್ಛೆಯಿಂದ ಬರೆದು ಕೊಟ್ಟಿರ್ತೇನೆ ಎಂದರಲ್ಲ, ಹಾಗೆ ಅವನು ಇವರನ್ನು ನಂಬಿ ಬರೆದುಕೊಟ್ಟು ಕಾರಣ ಏನು ಗೊತ್ತಾ? ಇವರು ಹಾಗೆ ನಟನೆ ತೋರಿಸಿದ್ರು. ಮಾಧವ ಬೆಳ್ಳಗಿರೋದೆಲ್ಲ ಹಾಲು ಎಂದು ತಿಳಿಯುವವನು. ನಾನು ಬೇಡವೆಂದು ಹೇಳಿದ್ರು ಕೇಳದೆ ಆಸ್ತಿಯನ್ನು ಆಧಾರ ಮಾಡಿ ಹಣ ಕೊಟ್ಟಿದ್ದನು. ಅದರಲ್ಲಿ ಇವೆಲ್ಲ ಒಳಸಂಚು. ಮುಂದೆ ಆಸ್ತಿಯನ್ನು ಇವರೇ ಲಪಟಾಯಿಸುತ್ತಾರೆ ನೋಡು. ಹಣ ಕೂಡ ಇವರ ಹತ್ರ ಭದ್ರವಾಗಿದೆ. ವಿಮಲಾ ಅತ್ತೆಯ ಮಾತು ಕೇಳಿ ದಿಗ್ಭ್ರಾಂತಳಾಗಿದ್ಲು. ಅತ್ತೆ, ನೀವೇಳೋದೆಲ್ಲ ನಿಜವೇನಾ? ಹೌದು ವಿಮಲಾ, ಪತಿಯ ಧನ ಪಲಾಯನ ಎನ್ನುವ ಗಾದೆ ಹಾಗೆ ಈ ದಿನ ನಿಮಗೆ ಮೋಸ ಮಾಡಿ ಸಂಪಾದಿಸಿದ ಆಸ್ತಿ ಕಡೆವರೆಗೂ ನಿಲ್ಲುತ್ತೆ ಅಂತ ತಿಳಿಬೇಡ. ನಾನು ಅದಕ್ಕೆ ಅವರಿಗೆ ಹೇಳಿದೆ, ಮಾಧವ ಹೋಗಿ ಮೂರು ತಿಂಗಳಾಯಿತು, ವಿಮಲಾಳ ಬಹಳ ತೊಂದರೆಯಲ್ಲಿದ್ದಾಳೆ, ಅವರ ಹಣ ಅವರಿಗೆ ವಾಪಸ್ ಕೊಟ್ಬಿಡಿ, ಮೋಸದ ಹಣ ನಾಳೆ ನಮ್ಮ ಮಕ್ಕಳಿಗೆ ಯಾವ ಸಹಾಯವನ್ನು ಒದಗಿಸೋದಿಲ್ಲ ಎಂದೆ. ಅದಕ್ಕೆ ಅವರು, ನಿನ್ನ ವೇದಾಂತ ಸಾಕು ಮಾಡಿ ಬಾಯಿ ಮುಚ್ಕೊಂಡು ಬಿದ್ದಿರು, ಇಲ್ದಿದ್ರೆ ಆ ವಿಮಲಾಳ ಮನೆಗೆ ಹೋಗು, ನೀನು ಇರೋ ಇಂದ ಸಿಕ್ಕಾಪಟ್ಟೆ ಮಾತನಾಡಿದಾರಮ್ಮ ಎಂದು ಹೇಳುತ್ತಾ ಉಕ್ಕಿ ಬಂದ ಕಣ್ಣೀರನ್ನು ಒರೆಸಿಕೊಂಡ್ರು. ವಿಮಲಾ ಈಗ ನವಮಾಸ ತುಂಬಿದ ಪೂರ್ಣ ಗರ್ಭಿಣಿ. ಮಾಧವನಿಂದ ಯಾವ ವರ್ತಮಾನವೂ ಇಲ್ಲ. ಹಗಲು ಇರುಳು ಮಾಧವನದೇ ಯೋಚನೆ ಆಯಿತು. ದಿನ ದಿನವೂ ವಿಮಲಾ ತನ್ನ ಗಂಡ ಮಾಧವನ ಬಗ್ಗೆ ತಿಳಿಯಲು ಕಾತುರದಿಂದ ಕಾಯ್ತಾ ಇದ್ದ ಅವಳಿಗೆ ಮಾಧವನ ಬಗ್ಗೆ ವಾರ್ತೆ ತಲುಪಿತು. ಆದರೆ ಆ ಸುವಾರ್ತೆಯಲ್ಲ, ದುರ್ವಾರ್ತೆ. ಆ ದುರ್ದಿನ ರಮೇಶ ತಾನೇ ಖುದ್ದಾಗಿ ಮಾಧವನ ವಿಷಯವನ್ನು ತಿಳಿಸಲು ಮೊಕ್ಕ ಹೊತ್ತು ಬಂದಾಗ ವಿಮಲಾ ಅತೀವ ಗಾಬರಿಗೊಂಡು, ರಮೇಶಣ್ಣ ಅವರೆಲ್ಲಿ ಎಂದಾಗ, ಇನ್ನಿಲ್ಲ ಮಾಧವ, ಅವನು ಪ್ರವಾಹದಲ್ಲಿ ಸಿಲುಕಿ ಎಷ್ಟೋ ಜನರನ್ನು ಉಳಿಸಿದ ಪುಣ್ಯ ಅವನದು. ಆದರೆ ಅದೇ ಪ್ರವಾಹ ಅವನನ್ನು ಬಲಿ ತೆಗೆದುಕೊಂಡಿತು. ಅವನನ್ನು ಎಷ್ಟೇ ಪ್ರಯತ್ನ ಪಟ್ಟರೂ ಉಳಿಸಲಾಗಲಿಲ್ಲ. ಅವನು ಪ್ರವಾಹದಲ್ಲಿ ಕೊಚ್ಚಿ ಹೋದುದನ್ನು ನಾವು ನಿಸ್ಸಹಾಯಕರಾಗಿ ನೋಡುವುದರಲ್ಲಿ ಆಯಿತು ವಿನಃ ನಾವು ಅವನನ್ನು ರಕ್ಷಿಸಲಾಗಲಿಲ್ಲ. ಅವನಾಗಲಿ ಅವನ ಶವವಾಗಲಿ ಇದುವರೆಗೂ ಸಿಗದೆ ಅವನ ವಿಷಯ ಖಚಿತವಾಗಿ ತಿಳಿಯಲಾಗಲಿಲ್ಲ. ಆತನ ವ ಮಾತನ್ನು ಪೂರ್ತಿ ಕೇಳಿಸಿಕೊಳ್ಳಲೇ ಇಲ್ಲ. ವಿಮಲಾ ಜ್ಞಾನ ಶೂನ್ಯಳಾಗಿ ಮೂರ್ಛೆ ವ್ಯವಸ್ಥೆಯಲ್ಲಿ ತಲುಪಿದಳು. ಹಾ, ವಿಧಿಯ ವಿಧಿಯು ವಿಮಲಾಳ ಭಾಗ್ಯದೊಡನೆ ಒಳಸಂಚನ್ನು ನಡೆಸುತ್ತಲೇ ಇತ್ತೋ ಏನೋ. ಕೇವಲ ಕೆಲವೇ ದಿನಗಳಲ್ಲಿ ಅವಳ ಜೀವನದಲ್ಲಿ ಸಂತಸದ ರೇಖೆಯನ್ನು ಎಳೆದಿತು. ಮತ್ತೆ ಮುಸುಕಿತು ದುಃಖ ಕಾರ್ಮೋಡ. ಇದುವರೆಗೂ ಮಾಧವನ ಭಯದಿಂದ ಬಾಯಿ ಮುಚ್ಚಿಕೊಂಡಿದ್ದ ನೆರೆಹೊರೆಯವರು ವಿಮಲಾಳನ್ನು ಈಗ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತಿರಸ್ಕಾರದಿಂದ ಕಾಣತೊಡಗಿದರು.
ಎಷ್ಟೋ ಸಲ ಅವಳ ಮನಸ್ಸಿಗೆ ನೋವಾಗುವ ಹಾಗೆ ಎದುರೆದುರಿಗೆ ಟೀಕೆ ಮಾಡಲು ತೊಡಗಿದರು. ವಿಮಲಾ ಈಗ ಸಮಾಜದ ಅಸ್ತ್ರದ ಹರಿತ ಎಷ್ಟು ಮೊನಚಾಗಿದೆ ಎನ್ನುವುದರ ಅನುಭವ ಪಡೆಯತೊಡಗಿದಳು. ಈಗಿನ ಬಹಿಷ್ಕಾರ, ಒಂಟಿ ಬಾಳು ಅವಳ ಹೃದಯವನ್ನೇ ದಹಿಸತೊಡಗಿತು. ಬಡತನ, ಚಿಂತೆ ಇವುಗಳ ಮಧ್ಯ ಸಿಲುಕಿ ವಿಮಲಾಳು ಜರ್ಜಿತ ಜರ್ಜರಿತಳಾದಳು. ಒಂದು ದಿನ ಹೀಗೆ ಮುಂದಿನ ಜೀವನದ ಬಗ್ಗೆ ಯೋಚಿಸುತ್ತಾ ಕುಳಿತಾಗ ಈಶ್ವರಪ್ಪನ ಆಗಮನವಾಯಿತು. ತಾಯಿ, ನಾನು ಈ ಮನೆಯ ವಿಷಯವನ್ನು ಮಾತನಾಡಲು ಬಂದಿದ್ದೇನೆ. ವಿಮಲಾಳಿಗೆ ಆತನ ಮಾತು ಅರ್ಥವಾಗದೆ, ಮನೆ ವಿಷಯವೇ? ನೀವು ಯಾರಂತಲೇ ನನಗೆ ಗೊತ್ತಿಲ್ಲ. ಅಂತಹುದರಲ್ಲಿ. ಹಾಗಲ್ಲಮ್ಮ, ಈ ಮನೆ ಈಗ ನನಗೆ ಸೇರಬೇಕಾದುದು. ನಿಮ್ಮ ಯಜಮಾನರು ಈ ಮನೆಯನ್ನು ಆಧಾರ ಮಾಡಿಕೊಟ್ಟಿದ್ದಾರೆ. ಅವಧಿ ಮುಗಿಯಿತು. ಹಣ ಸಂದಾಯವಾಗಲಿಲ್ಲ. ಆದ್ದರಿಂದ ನೀವು ಕಾನೂನಿನ ಪ್ರಕಾರ ಮನೆ ಖಾಲಿ ಮಾಡಬೇಕಾಗುತ್ತೆ. ವಿಮಲಾಳಿಗೆ ಆ ಮಾತುಗಳು ಸಿಡಿಲಿನಂತೆ ಎರಗಿತು. ಬಡತನವಾದರೂ ಚಿಂತೆಯಿಲ್ಲ, ಇರಲು ನೆರಳಾದರೂ ಆಗುತ್ತಿದೆಯೆಂದರೆ ಅದಕ್ಕೂ ಸಂಚಕಾರ ಬಂತೆ? ಆದರೆ ಸೊಂಕದವರೊಡನೆ ಸುಖ ದುಃಖ ಹೇಳಿಕೊಂಡು ಫಲವೇನು ಎಂದುಕೊಂಡು, ನೋಡಿಯಪ್ಪ, ನಾನು ಈಗ ನಮ್ಮ ಮಾವನವರ ಮನೆಗೆ ಹೋಗಿ ವಿಷಯ ವಿಚಾರಿಸಿ ತಿಳಿಸ್ತೇನೆ ಎಂದು ಆತನನ್ನು ಸಾಗಹಾಕಿ ಈರಮ್ಮನ ಜೊತೆಗೆ ಕರೆದುಕೊಂಡು ಸೂರಪ್ಪನವರ ಮನೆ ಕಡೆ ಹೊರಟ್ಲು. ವಿಮಲಾಳನ್ನು ಕಂಡ ಸೀತಮ್ಮ ಬಹು ಸಡಗರದಿಂದಲೇ ಬರಮಾಡಿಕೊಂಡ್ಳು. ಅವಳ ಬರುವಿಕೆ ಇಷ್ಟವಿಲ್ಲದಿದ್ದರೂ ಸೂರಪ್ಪ ಕೃತಕ ವಿಶ್ವಾಸ ತೋರಿಸುತ್ತಾ, ಏನಮ್ಮ ಬಹಳ ಅಪರೂಪ, ಆರೋಗ್ಯವಾಗಿದ್ದೀಯೇನಮ್ಮ, ಏನ್ ಸಮಾಚಾರ ಎಂದು ಕೇಳಿದ್ರು. ವಿಮಲಾ ಈಶ್ವರಪ್ಪ ಬಂದ ಸಮಾಚಾರವನ್ನು, ಮನೆ ಖಾಲಿ ಮಾಡಲು ತಿಳಿಸಿದುದನ್ನು ಹೇಳಿದ್ಲು. ಅದಕ್ಕೆ ಸೂರಪ್ಪ, ಹೌದಮ್ಮ, ಮನೆ ಖಾಲಿ ಮಾಡಬೇಕಾಗುತ್ತೆ. ನಾನು ಮೊದಲೇ ಮಾಧವನಿಗೆ ಹೇಳಿದೆ, ಈಶ್ವರಪ್ಪನ ಸಹವಾಸ ಒಳ್ಳೇದಲ್ಲ, ಅವನೊಡನೆ ವ್ಯವಹಾರ ಮಾಡದಿರಿ, ನಮ್ಮನ್ನು ಮುಳುಗಿಸ್ತಾನೆ ಅಂತ. ಆದರೆ ನನ್ನ ಮಾತಲ್ಲಿ ಮಾತನ್ನ ಕೇಳದೆ ಈಗ ಗೊತ್ತಾಗುತ್ತೆ ನೋಡು ಅದರ ಪರಿಣಾಮ. ಅದುವರೆಗೂ ಸುಮ್ಮನಿದ್ದ ಸೀತಮ್ಮ, ಅಲ್ಲ ಅಂದ್ರೆ ಮಾಧವ ನಮಗಾಗಿ ಅಲ್ವೇ ಸಾಲ ಮಾಡಿದ್ದು, ಈಗ ನಾವು ಅವನ ಉಪಕಾರಕ್ಕೆ ಪ್ರತಿ ಪ್ರತ್ಯುಪಕಾರ ಮಾಡಬೇಕಲ್ವೇ? ಅದಕ್ಕೆ ನಾನೇನ್ ಮಾಡ್ಲೆ? ನನ್ನ ಹತ್ತಿರ ಅಷ್ಟೊಂದು ಹಣ ಇದೆಯಾ ಕೊಟ್ಟು ಬಿಡಿಸ್ಕೊಳ್ಳೋಕ್ಕೆ? ಹೋಗಲಿ, ಮನೆ ಇಲ್ದಿದ್ರೆ ಬೇಡ. ಈಗ ವಿಮಲಾ ಮನೆ ಬಿಟ್ಟು ಕೊಟ್ಟು ಎಲ್ಲಿಗೆ ಹೋಗ್ತಾಳೆ? ತುಂಬು ಗರ್ಭಿಣಿ. ನಾವಾದರೂ ಅಷ್ಟು ಯೋಚಿಸದಿದ್ರೆ ದೇವರು ಮೆಚ್ತಾನೆಯೇ?
ಸರಿ, ನೀನೇನು ಹೇಳೋದು ಒಪ್ಪಿಕೊಳ್ಳಬಹುದು. ಆದರೆ ನಮಗೆ ಹೆಣ್ಣು ಮಕ್ಕಳಿದ್ದಾರಲ್ಲ, ಜಾತಿಯವರ ಬಗ್ಗೆ ಬಹಿಷ್ಕಾರ ಹಾಕಿದ್ರೆ ನಮ್ಮ ಮಕ್ಕಳ ಮದುವೆ ಮುಂಜಿ ನಡುವೆ ಬಗ್ಗೆ ಹೇಗೆ? ಬಿಡಿ ಬಿಡಿ, ಪ್ರಪಂಚದಲ್ಲಿ ಕಷ್ಟ ಸುಖ ಅನ್ನೋದು ಇದ್ದೇ ಇರುತ್ತೆ. ನಾವೇನು ವಿಮಲಾಳನ್ನ ಬಹಳ ದಿನ ಇಟ್ಕೊಳ್ಬೇಕೇ? ಮಾಧವ ಬರೋವರೆಗೂ ನೋಡ್ಕೊಂಡ್ರಾಯ್ತು. ಸೀತಮ್ಮನ ಮಾತುಗಳು ಸೂರಪ್ಪನಿಗೆ ಅತೀವ ಕೋಪವನ್ನುಂಟು ಮಾಡುತ್ತಿದ್ದರೂ ತೋರಿಕೆಯ ಸಮಾಧಾನದಿಂದ, ನೋಡಮ್ಮ ವಿಮಲಾ, ನೀನೇ ಯೋಚಿಸು. ನಾನು ಬಡವ, ಮೇಲಾಗಿ ಮಕ್ಕಳೊಂದಿಗೆ ಈಗ ನಿನಗಾಗಿ ಎಲ್ಲರೊಡನೆ ದ್ವೇಷ ಕಟ್ಕೊಂಡ್ರೆ ನಾನು ಜೀವನ ನಡೆಸೋದು ಹೇಗಮ್ಮ ಎಂದು ಮೆಲ್ಲನೆ ಬೆಣ್ಣೆಯನ್ನು ಕೂದಲನ್ನು ತೆಗೆದ ಹಾಗೆ ವಂಚನೆಯ ಮಾತುಗಳನ್ನಾಡಿದಾಗ ಇನ್ನು ಮಾತನಾಡುವುದರಿಂದ ಏನೂ ಪ್ರಯೋಜನವಿಲ್ಲವೆಂದು ಅರಿತ ವಿಮಲ, ಪರವಾಗಿಲ್ಲ, ನನ್ನ ಹಣ ಹಣೆ ಬರಹದಲ್ಲಿ ಇದ್ದಂತಾಗುತ್ತದೆ, ನನ್ನಿಂದ ನಿಮಗೆ ಯಾಕೆ ತೊಂದರೆ ಆಗಬೇಕು ಎಂದು ಹೇಳಿ ಹೊರಟು ಹೋದ್ಲು. ವಿಮಲ ಹೊರಗೆ ಹೋದ ನಂತರ ಸೀತಮ್ಮನಿಗೆ ತಡೆಯಲಾರದಷ್ಟು ದುಃಖ ಉಂಟಾಗಿ ಕೋಪದಿಂದ ಗಂಡನ ಕಡೆ ತಿರುಗಿ, ಏನು ಅಂದ್ರೆ ಈಶ್ವರಪ್ಪನ ವ್ಯವಹಾರದಲ್ಲಿ ನೀವು ಸೇರಿ ಆ ಅನಾಥ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿಬಿಟ್ರಿ. ಖಂಡಿತ ನಿಮಗೆ ದೇವರು ಒಳ್ಳೇದು ಮಾಡಲಾರಿ. ಪಾಪ ಆ ತುಂಬಿದ ಬಸಿರಿ ಸಂಕಟದಿಂದ ನಿಟ್ಟುಸಿರು ಬಿಡುತ್ತಾ ಮನೆ ಬಿಟ್ಟು ಹೋದ್ಲಲ್ಲ, ಅದು ನಮಗೆ ಶ್ರೇಯಸ್ಸ? ಮುಂದೆ ಮಾತನಾಡದೆ ಅಲ್ಲಿಂದ ಎದ್ದಳು. ಸಾಕು ಬಾಯಿ ಮುಚ್ಚೆ, ಏನ್ ಮಹಾ ನನಗೆ ಬುದ್ಧಿ ಹೇಳಲು ಬಂದ್ಲು, ನಿನ್ನ ಕೆಲಸ ಏನು ನೋಡ್ಕೋ ಅಂತ ಜೋರಾಗಿ ಸೂರಪ್ಪ ಗದರಿಸಿದರು ಕೂಡ ಅವರು ಆತ್ಮ ಅಂತರಾತ್ಮ ನೀನು ಮಾಡಿದ್ದು ಸರಿಯಿಲ್ಲ ಎಂದು ಚುಚ್ಚಿ ತೊಡಗಿದ ಅನುಭವವಾಯಿತು. ವಿಮಲ ಮನೆಯನ್ನು ಬಿಟ್ಟು ಹೊರಡುವ ತಯಾರಿ ಮಾಡಿದ್ಲು. ಈರಮ್ಮನನ್ನು ಕರೆದು ಅವಳಿಗೆ ಸಾಮಾನುಗಳನ್ನೆಲ್ಲವನ್ನು ಕೊಟ್ಟು ಕೇವಲ ಬಟ್ಟೆಗಳನ್ನು ಮಾತ್ರ ತನ್ನೊಡನೆ ತೆಗೆದುಕೊಂಡು ಹೊರಟ್ಲು. ಈರಮ್ಮನು ವಿಮಲಾಳಿಗೆ ತನ್ನ ಮನೆಯಲ್ಲಿರಲು ಎಷ್ಟೋ. Please subscribe the channel, like and share. Thank you.